ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರದ ಯುವ ಪ್ರತಿಭೆಗಳು ತಮ್ಮ ಚೊಚ್ಚಲ ಪ್ರಯತ್ನದ ಜಾನೆಮನ್ ಆಲ್ಬಮ್ ಸಾಂಗ್ನ ಬಿಡುಗಡೆ ಸಮಾರಂಭವನ್ನು ಜಾಲಪ್ಪ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಆ ಒಂದು ಸಮಾರಂಭದ ಕೆಲವು ಸನ್ನಿವೇಶಗಳು ನಮ್ಮ ಇಂದಿನ ಸಂಚಿಕೆ. ಬನ್ನಿ, ಹೊಸಬರ ಪ್ರಯತ್ನವನ್ನು ಬೆಂಬಲಿಸೋಣ, ನಮ್ಮ ದೊಡ್ಡಬಳ್ಳಾಪುರದ ಯುವ ಪ್ರತಿಭೆಗಳನ್ನು ಬೆಂಬಲಿಸೋಣ.
ಶ್ರೀಮತಿ ವಿಜಯ ಪ್ರೊಡಕ್ಷನ್ಸ್ ಹಾಗೂ PVR present ಅಡಿಯಲ್ಲಿ ನನ್ನ ಯುವ ಮಿತ್ರರು ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ಸದಾ ತೊಡಕೊಂಡಿರುವ ಪ್ರವೀಣ್ ರವರ ನಿರ್ಮಾಣದಲ್ಲಿ ಜಾನೆಮನ್ ಆಲ್ಬಮ್ ಸಾಂಗ್ ನಿರ್ಮಾಣ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಏನು ಈ ದಿವಸ ಜಾನೆಮನ್ ಈ ಒಂದು ಆಲ್ಬಮ್ ಸಾಂಗು ಇಲ್ಲಿನವರೆಗೂ ನನ್ನ ಪ್ರವೀಣ್ ನನಗೆ ಅದ್ರದ್ದು ಸಾರಾಂಶ ಹೇಳಿಲ್ಲ. ಅಣ್ಣ ಸಾಂಗ್ ಬಂದ್ಬಿಡ್ಲಿ, ಅದಾದ್ಮೇಲೆ ಹೇಳ್ತೀವಿ ಅಂದ್ರು. ಎಲ್ಲರೂ ನಾವು ಸಹ ಕಾತುರರಾಗಿ ಕಾಯ್ತಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಎರಡೇ ಎರಡು ಮಾತು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಒಂದು ಸಾಮಾನ್ಯ ಕುಟುಂಬದ ವ್ಯಕ್ತಿ ಈ ರೀತಿಯ ಸಾಹಸಗಳನ್ನ ಕೈ ಹಾಕಿ ಸಣ್ಣ ಮಟ್ಟದಲ್ಲಿ ಮಾಡಿದರೆ ಮುಂದೆ ಅವರು ಇನ್ನ ಹೆಚ್ಚು ಹೆಚ್ಚು ಈ ರೀತಿ ನಿರ್ಮಾಣಗಳನ್ನ ಮಾಡಿ ಒಂದು ಸಾಧನೆಯನ್ನ ಮಾಡಲಿ ಅಂತ ಇದ್ರ ಹಿಂದೆ ಅವ್ರ ಹಿಂದೆ ನಾವೆಲ್ಲರೂ ಸಹ ಬೆನ್ನೆಲುಬಾಗಿ ನಮ್ಮ ಶಕ್ತಿಯನ್ನು ಸಹ ಅವ್ರಿಗೆ ಕೊಡ್ತೀವಿ ಅಂತೇಳಿ ಅವರ ಈ ವೃತ್ತಿ ಏನು ಈ ಸಿನಿಮಾ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ, ಅವ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಮಗ ರಾಕೇಶ್ ಗೌಡ ಮತ್ತೆ ಅವರ ಶ್ರೀಮತಿಯವರು ಸುಷ್ಮಾರವರು, ಅವರಿಬ್ಬರು ಕೂಡಿ ಒಂದು ವಿನೂತನವಾದ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಭಗವಂತ ಎಲ್ಲ ರೀತಿಯಲ್ಲಿ ಈ ಕಾರ್ಯಕ್ರಮ ಮತ್ತೆ ಈ ಆಲ್ಬಮ್ ಯಶಸ್ವಿಯನ್ನ ಕೊಟ್ಟು ರಾಜ್ಯದಾದ್ಯಂತ ಒಂದು ಹೊಸ ಚಾಪುಗಾಲನ್ನ ತೋರಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ರಿಗೂ ಮತ್ತೆ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮ ಈ ಜಾನೆಮನ್ ಸಾಂಗ್ ಯಶಸ್ವಿಯಾಗಲಿ ಮತ್ತೊಮ್ಮೆ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸಿ ವಿರಾಮ ಕೊಡ್ತಾ ಇದ್ದೀನಿ.
ನಾನು ಇವಾಗ ಸಿನಿಮಾದಲ್ಲಿ ಒಂದು ಐದಾರು ಸಿನಿಮಾ ಮಾಡಿ ವಾಪಸ್ ಬರ್ಬೇಕಾದ್ರೆ ಮದುವೆನೇ ಕಾರಣ.
ಮದುವೆ ಇಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಸ್ಪೀಡಾಗಿ ಮೇಲೆ ಹೋಗ್ತಿದ್ದೆ. ಯಾಕಂದ್ರೆ ಯಾವ ಒಂದು ಹೀರೋಯಿನ್ ಕಿಸ್ ಮಾಡಂಗಿಲ್ಲ, ಎತ್ಕೊಳ್ಳಂಗಿಲ್ಲ, ಮುದ್ದಾಡಂಗಿಲ್ಲ, ಏನು ಮಾಡಂಗಿಲ್ಲ, ಫುಲ್ ರಿಸ್ಟ್ರಿಕ್ಷನ್ ಮನೆಯಲ್ಲಿ. ಅಲ್ಲಿಂದ ಬಂದ್ರೆ ಇಲ್ಲಿ ಜಗಳ, ಇಲ್ಲಿಂದ ಹೋದ್ರೆ ಅಲ್ಲಿ, ಈ ಥರ ಪ್ರಾಬ್ಲಮ್ಸ್ ತುಂಬ ಇರ್ತವೆ ಮದುವೆ ಆಗಿರೋರು. ಸಿನಿಮಾಗೆ ಬಂದರೆ ಮದುವೆ ಆಗಕ್ಕೆ ಮುಂಚೆ ಏನಾದರೂ ಸಾಧನೆ ಮಾಡ್ಬೇಕಾದ್ರೆ ಸಖತ್ತಾಗಿ ಸಾಧನೆ ಮಾಡಿ ಆಮೇಲೆ ಮದುವೆ ಆಗಬೇಕು. ಫಸ್ಟ್ ಶೋಗೆ, ಪ್ರೀಮಿಯರ್ ಶೋಗೆ ಫ್ರೆಂಡ್ಸ್ ಪಿಕ್ಚರ್ ಕರ್ಕೊಂಡು ಹೋದೆ ಮಿಸಸ್ನ. ಅಲ್ಲಿ ನೋಡ್ಬಿಟ್ಟು ಅರ್ಧಕ್ಕೆ ಎದ್ದೋಗ್ಬಿಟ್ರು ಅವ್ರು. ಆವಾಗಲೇ ಗೊತ್ತಿಲ್ಲ, ಅರ್ಧಕ್ಕೆ ಮನೆಗೆ ಹೋಗ್ಬಿಟ್ರು. ಓಹೋ, ಇವ್ರಿಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ಕೊಂಡೆ. ಎಲ್ಲ ಹೀರೋಯಿನ್ ಜೊತೆ ಮಾಡೋದು ಅವ್ರಿಗೆ ಇಷ್ಟ ಆಗಿಲ್ಲ. ಸೊ ಅದು ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೆ ರಾಕೇಶ್ ಹೇಳಿದೆ, ಮದುವೆಗೆ ಮುಂಚೆ ಸಾಧನೆ ಮಾಡಿಲ್ಲಪ್ಪ, ನಾನು ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ಮಿಸ್ಸಸ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವ್ರು ಸಪೋರ್ಟ್ ಮಾಡಿದ್ರೆ ಖಂಡಿತ ನೀವು ಮುಂದೆ ಹೋಗ್ಬೋದು.
ನಾಯಕಿ ಮತ್ತು ನಿರ್ಮಾಪಕರಾದ ಪ್ರವೀಣ್ ಅವರಿಗೆ ಶುಭವಾಗಲಿ. ಒಂದು ಪ್ರಾಣಿ ಪಕ್ಷಿನೂ ತನ್ನ ಬಿಡುವಿನ ವೇಳೆಯಲ್ಲಿ ಆಟ ಆಡ್ತವೆ, ನೋಡಿರ್ಬೋದು. ನಾಯಿಗಳು ಒಂದಕ್ಕೊಂದು ಮುದ್ದು ಮುದ್ದಾಗಿ ಕಿತ್ತಾಡ್ತಾ ಇರ್ತವೆ, ಗಮನಿಸ್ಬೇಕು. ನಿಮ್ಗೆ ಆ ಗಮನಿಸೋಕ್ಕೆಲ್ಲ ಟೈಮ್ ಇಲ್ಲ. ಪಕ್ಷಿಗಳು ಕಿತ್ತಲಾಡ್ತವೆ. ಯಾಕೆ ಅಂತಂದರೆ ಈ ಜೀವನ ಜಂಜಾಟದಲ್ಲಿ ಮನರಂಜನೆಯೂ ಒಂದು ಭಾಗ ಆಗಿರಬೇಕು. ಮತ್ತು ಹಿರಿಯರು ಹೇಳುವಂಥ ಮಾತುಗಳನ್ನು, ಕಾರ್ಯಕ್ರಮಗಳಲ್ಲಿ ಹಿರಿಯರು ಕೊಡ್ತಕ್ಕಂತಹ ಸಲಹೆಗಳನ್ನು ಕೇಳಿ ತಲೆಯಲ್ಲಿಟ್ಕೋಬೇಕಾದ್ದು ಈಗಿನ ಕಾಲಘಟ್ಟದ ಮಕ್ಕಳ ಮುಖ್ಯ ಕರ್ತವ್ಯ ಆಗಿರುತ್ತೆ. ಅದು ನಮಗೆ ಹಿಂದೆ ಇತ್ತು ಆ ಒಂದು ಸದಾವಕಾಶ. ಹೀಗೆ ಈಗಿನ ಮಕ್ಕಳಲ್ಲಿ ಒಂದು ಪಾಠ ಇಲ್ಲ, ಅದು ಬಿಟ್ಟರೆ ಮೊಬೈಲು. ದೊಡ್ಡವರು ಚಿಕ್ಕವರು ಅನ್ನೋರ ಮಾತುಗಳನ್ನು ಅವ್ರ ಜೊತೆ ಸಂಬಂಧಗಳನ್ನು ಇಟ್ಕೊಳ್ಳೋದ್ರಲ್ಲಿ ಅಂಥ ಸೌಭಾಗ್ಯವನ್ನೆಲ್ಲ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಅದಾಗದೇ ಇರಲಿ. ಒಂದು ಕಡೆ ಟಿವಿನ ನೋಡ್ರಿ ಅಂತೀರಾ, ಇನ್ನೊಂದು ಕಡೆ ಮೊಬೈಲ್ನ ನೋಡಬಾರ್ದು ಅಂತಾರೆ, ಇನ್ನೊಂದು ಕಡೆ ಇಷ್ಟೊಂದೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಬಂದಿದೆ ನೋಡಿ ಅಂತಲೂ ಹೇಳ್ತೀರಿ. ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಬದುಕಿನ ಅಮೂಲ್ಯ ಕ್ಷಣಗಳನ್ನು, ಆ ಕ್ಷಣಗಳಲ್ಲಿ ಯಾವುದು ನಿಮಗೆ ಅವಶ್ಯಕವಾಗಿರುತ್ತೆ ಅಂತ ಅದನ್ನು ಒಂದು ಲಿಮಿಟೇಷನಲ್ಲಿ ನೀವು ತಗೊಂಡ್ರೆ ಒಳ್ಳೆಯದು. ಪ್ರವೀಣ್ ಅವರ ಈ ಒಂದು ಪ್ರಯತ್ನ ತುಂಬ ಸಂತೋಷ. ಕಲೆಗೆ ಮತ್ತು ಸಾಹಿತ್ಯಕ್ಕೆ, ಒಂದು ಕನ್ನಡಕ್ಕೆ ನಾವು ಹಿಂದಿನಿಂದನೂ ಸಹ ಪ್ರೇಕ್ಷಕರಾಗಿದ್ವಿ, ವೀಕ್ಷಕರಾಗಿದ್ವಿ. ಅದನ್ನು ಬೆನ್ತಟ್ಟಿ ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲೂ ನಾವು ಕೆಲಸಗಳನ್ನ ಮಾಡಿದ್ದೀವಿ. ಈ ಪ್ರಯತ್ನ ಮುಂದುವರಿಲಿ, ಬೇರೆಯವರಿಗೆ ಮಾದರಿಯಾಗಿರಲಿ, ನಿಮ್ಮ ಇತಿಮಿತಿಗಳನ್ನು ಮೀರದಂತೆ ನಿಮ್ಮ ಕೆಲಸ ಸಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸಿ.
ಜಾನೆಮನ್ ಬಗ್ಗೆ ಈಗಾಗಲೇ ಹುಲಿಕಲ್ ನಟರಾಜ್ ಅವರು ಹೇಳ್ತಾ ಒಂದು ಮಾತು ಹೇಳಿದ್ರು. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ. ಬಹುಶಃ ಜಾನೆಮನ್ ಏನು ಅನ್ನೋದು ನಿಮ್ಮೆಲ್ರಿಗೂ ಕುತೂಹಲ ಇದೆ. ಆ ಜಾನೆಮನ್ನ ಒಳಹೂರಣ ಏನು ಅನ್ನುವಂಥದ್ದು, ಕಥೆ ಏನು ಅಂತಕ್ಕಂಥದ್ದು, ಮೆಸೇಜ್ ಅಂತ ಏನು ಅಂತಕ್ಕಂಥದ್ದು ನಿಮ್ಮೆಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ.
ಬಹುಶಃ ಹುಲಿಕಲ್ ನಟರಾಜ್ ಅವರು ಗೊತ್ತಿದ್ದು ಹೇಳಿದ್ರು, ಗೊತ್ತಿಲ್ಲದೆ ಹೇಳಿದ್ರು, I don't know. ಆದ್ರೆ ಜಾನೆಮನ್ ನಿಜವಾದಕ್ಕೂ ಪ್ರತಿನಿಧಿಸ್ತಕ್ಕಂತಹ ವಸ್ತು, ವಿಷಯ ಆ ಹಟ್ಟಿ ಮೊಹಲ್ಲಗಳ ನಡುವೆ ಇರ್ತಕ್ಕಂಥ ಒಂದು ಪ್ರೀತಿಯ ಸಂಬಂಧಗಳಷ್ಟೇ. ಅಂದ್ರೆ ಇವತ್ತು ಭಾವನೆಗಳು ವ್ಯಾಪಾರೀಕರಣ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಕನಸುಗಳು ವ್ಯಾಪಾರೀಕರಣ ಆಗ್ತಾ ಇರ್ತಕ್ಕಂಥ ಇವತ್ತು ಕನಸುಗಳು ಮಾರಾಟಕ್ಕಿವೆ ಅಂತ ಒಂದು ದೊಡ್ಡ ವಾದ ಇದೆ, ಭಾವನೆಗಳು ಮಾರಾಟಕ್ಕಿದೆ ಅಂತ ಒಂದು ದೊಡ್ಡ ವಾದ ಇದೆ. ಅದರ ಜೊತೆಯಲ್ಲಿ ಈ ಇಬ್ಬರು ಕಲಾವಿದರಿಗೆ ಬಹಳ ಮುಖ್ಯವಾಗಿ ಬಹುಶಃ ಎಲ್ಲಿ ಯಶಸ್ವಿ ಕಲಾವಿದರಾಗ್ತಾರೆ ಅಂತ ಅಂದ್ರೆ, ಯಾರಲ್ಲಿ ಸೋಲುಗಳನ್ನ ಸಮರ್ಥವಾಗಿ ಎದುರಿಸುವ ಸಾಮರ್ಥ್ಯ ಇರುತ್ತೋ ಅವನು ಯಶಸ್ವಿ ಕಲಾವಿದನಾಗ್ತಾನೆ, ಯಶಸ್ವಿ ಮನುಷ್ಯನಾಗ್ತಾನೆ. ಈ ಒಂದು ಪಾಠನ ಬಹುಶಃ ರಾಕೇಶ್ ಮತ್ತು ಸುಷ್ಮಾಗೆ ನಾನು ಮಾರ್ಮಿಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜಾನೆಮನ್ ಎರಡು ಭಿನ್ನ ಸಮುದಾಯಗಳ ನಡುವೆ, ಎರಡು ಭಿನ್ನ ಮತಗಳ ನಡುವೆ, ಧರ್ಮಗಳ ನಡುವೆ ಉಂಟಾಗ್ತಕ್ಕಂಥ ಒಂದು ಪ್ರೀತಿಯ ಭಾವಾಂಕುರ ಏನಿರುತ್ತೆ ಅದು ಬೆಳೆದು ಸಮಾಜದ ಎಲ್ಲ ಕಟ್ಟುಪಾಡುಗಳನ್ನು ಮೀರಿ, ಸಮಾಜದ ಎಲ್ಲ ಸವಾಲುಗಳನ್ನು ಮೀರಿ ಭಾವನೆಗಳು ಒಂದಾಗುವ ಮೆಸೇಜ್ ಅನ್ನ ಕೊಡ್ತಕ್ಕಂಥ ಒಂದು ಆಲ್ಬಮ್ ಸಾಂಗ್. ನಾನು ಈ ಸಾಂಗ್ ಅನ್ನ ಸುಮಾರು ಅದ್ರ ಬಗ್ಗೆ ನಾನು ಮಾತನಾಡ್ತಾ ಒಂದು ಮೆಸೇಜ್ ಕೂಡ ನಾನು ಒಂದು ನಿಮಿಷ ಕೊಟ್ಟಿದ್ದೆ. ಬಹಳ ಉತ್ತಮವಾದಂತ ಮೌಲ್ಯ ಇವತ್ತು ಬೇಕಾಗಿರ್ತಕ್ಕಂಥದ್ದು ಅದೇ. ಇವತ್ತು ನಾವು ಒಡೆದು ಹೋಗ್ತಾ ಇರ್ತಕ್ಕಂಥದ್ದು ಯಾವ ವಿಚಾರದಲ್ಲಿ ಅಂದ್ರೆ, ಒಂದು ಧರ್ಮದ ವಿಚಾರದಲ್ಲಿ, ಇನ್ನೊಂದು ಜಾತಿ ವಿಚಾರದಲ್ಲಿ, ಇನ್ನೊಂದು ಮನುಷ್ಯ ಮನುಷ್ಯರ ನಡುವೆ ಇರ್ತಕ್ಕಂಥ ಒಂದು ರೀತಿಯ ಅಸೂಯೆ ಮತ್ತು ಇತ್ಯಾದಿ ಭಾವನೆಗಳ ವಿಚಾರದಲ್ಲಿ. ಈ ಮೂರನ್ನ ನಾವು ಸರಿಪಡಿಸ್ಕೊಂಡ್ರೆ ಬಹುಶಃ ನಾವು ಸುಸಜ್ಜಿತವಾದ ಸಹಬಾಳ್ವೆಯ ಸಮನ್ವಯದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದನ್ನ ಪ್ರೀತಿಯ ಸಂದೇಶದ ಮೂಲಕ ಜಾನೆಮನ್ ಆಲ್ಬಮ್ ನಿಮಗೆ ಕೊಡ್ಲಿಕ್ಕೆ ಹೋಗ್ತಾ ಇದೆ.
ನಮಗೆ 1956 ವೋಕಿ ಟಾಕಿ ಚಿತ್ರ ಸತಿ ಸುಲೋಚನ, ಆ ಚಿತ್ರದಿಂದ ಇಂದಿನವರೆಗೂ ಕೂಡ ಎಲ್ಲ ರಂಗಗಳಲ್ಲೂ ಕೂಡ ರಂಗಭೂಮಿ ಇರ್ಬೋದು, ಚಿತ್ರರಂಗ ಇರ್ಬೋದು, ನಟರ ಬದುಕಿರ್ಬೋದು, ಧಾರಾವಾಹಿಗಳಿರ್ಬೋದು, ಬೇರೆ ಬೇರೆ ಪ್ರಕಾರಗಳೇನಿದೆ, ನಾಟಕ ರಂಗ ಇರ್ಬೋದು, ಎಲ್ಲವೂ ಕೂಡ ಒಂದು ನಮಗೆ ಮನರಂಜನೆಯನ್ನು ಒದಗಿಸ್ತಕ್ಕಂಥ ವಸ್ತುಗಳಾಗಿದೆ. ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಇದುವರೆಗೂ ಕೂಡ ನಾವು ಪುಟ್ಟ ಕಲಾವಿದರನ್ನ ನಾವು ನೆನೆಸ್ಕೊಂಡ್ರೂ ಕೂಡ ಒಂದು ದೊಡ್ಡ ಶಕ್ತಿನೇ ಈ ಕನ್ನಡ ಚಿತ್ರರಂಗಕ್ಕಿದೆ. ಅಂಥದ್ರಲ್ಲಿ ದೊಡ್ಡಬಳ್ಳಾಪುರದ ಪ್ರತಿಭೆಗಳು ರಾಕೇಶ್ ಗೌಡ ಮತ್ತು ಸುಷ್ಮಾ ಅವರು ಬಹಳ ಈ ದೊಡ್ಡಬಳ್ಳಾಪುರಕ್ಕೆ ಒಂದು ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನ ಈ ಚಿತ್ರದ ಮುಖಾಂತರ ಮಾಡ್ತಾ ಇದ್ದಾರೆ. ಅವರಿಗೆ ಶುಭವನ್ನ ಕೋರಿ, ಬಹುಶಃ ದೊಡ್ಡಬಳ್ಳಾಪುರದ ಕನ್ನಡ ಚಿತ್ರರಂಗಕ್ಕೆ ಒಂದು ಮೆರುಗನ್ನ ಕೊಟ್ಟಿರ್ತಕ್ಕಂಥ ಇದೇ ವೇದಿಕೆಯಲ್ಲಿ KSN movies Chandru ಅವ್ರ ಕಾರ್ಯಕ್ರಮ ಕೂಡ ನಡೆದಿತ್ತು.
KSN ಮೂವೀಸ್ನವರು ಇಡೀ ರಾಜ್ಕುಮಾರ್ ಚಿತ್ರವನ್ನ, ಅವರ ಶ್ರೀಮಂತಿಕೆಯನ್ನ, ಅವರ ಗೌರವವನ್ನ ಎತ್ತಿಡಿತಕ್ಕಂಥ ಕೆಲಸವನ್ನ ಮಾಡಿದ್ದು ಇದೇ ದೊಡ್ಡಬಳ್ಳಾಪುರದ KSN movies. ಬಹುಶಃ ಇಂತಹ ಎಲ್ಲ ಇತಿಹಾಸ ದೊಡ್ಡಬಳ್ಳಾಪುರದಲ್ಲಿದೆ. ಆ ರಾಜ್ಕುಮಾರ್ ಅವರು ಕೂಡ ಬಂದು ದೊಡ್ಡಬಳ್ಳಾಪುರದಲ್ಲಿ ನಾಟಕ ಪ್ರದರ್ಶನವನ್ನ ಕೊಟ್ಟಿರ್ತಕ್ಕಂಥ.
ದೊಡ್ಡಬಳ್ಳಾಪುರ ಅಂತಲೂ ಬಹಳ ಹಿಂದಿನಿಂದಲೂ ಕೂಡ ಈ ಕಲೆಗೆ ಪ್ರೋತ್ಸಾಹ ಮಾಡಿಕೊಂಡು ಬಂದಿರತಕ್ಕಂಥ ಜನತೆ, ಗುಬ್ಬಿ ವೀರಣ್ಣವ್ರ ಕಾಲ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಹಂಸಲೇಖ ಇರ್ಬೋದು, ಎಲ್ಲರೂ ದೊಡ್ಡಬಳ್ಳಾಪುರದ ಹೆಸರನ್ನು ಹೇಳ್ತಾನೆ ಇದ್ದಾರೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆಯ ಒಂದು ಪ್ರೋತ್ಸಾಹ ಸಿಗುತ್ತೆ. ಆದರೆ ನಾವು ಏನನ್ನ ಜನಗಳಲ್ಲಿ ನಾವು ಇವತ್ತು ಹೇಳಲಿಕ್ಕೆ ಹೊರಟಿದ್ದೀವಿ, ಅದು ಈ ಕಾಲಘಟ್ಟಕ್ಕೆ ಎಷ್ಟು ಮಟ್ಟಿಗೆ ಪ್ರಸ್ತುತವಾಗಿದೆ, ಯಾವ ರೀತಿ ನಾವು ಹೇಳ್ತಾ ಇದ್ದೀವಿ ಅನ್ನೋದನ್ನು ಕೂಡ ಬಹಳ ಮುಖ್ಯ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.